ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಮೆಟ್ಗಿ ಕಾಳಿನ ಪಲ್ಯ. ಅದು ಸಬ್ಸಿ ಪಲ್ಯ ಇಟ್ಟು ಮಾಡ್ತೀನಿ. ನಮ್ಮ ಕಡೆ ಹೆಂಗೆ ಮಾಡ್ತಾರೆ, ನಾವು ಹೆಂಗೆ ಮಾಡ್ತೀವಿ ಅಂತೇಳಿ ನಿಮಗೆ ತೋರಿಸ್ತೀನಿ ನೋಡಿರಿ. ಮೊದಲು ನೋಡಿರಿ, ಮೆಟ್ಗಿ ಕುದಿಸಿಟ್ಕೊಂಡಿದ್ದೀನಿ ರೀ. ಇವು ಕುದಿಸಿದಂಥ ಮೆಟ್ಗೆ ಕಾಳು. ಇಲ್ಲಿ ನೋಡಿರಿ, ಮೇನಾಗಿ ಸಬ್ಬಸಿಗೆ ಪಲ್ಯ, ಸಬ್ಸಿ ಪಲ್ಯ ಅಂತೀವಿ ನಾವು ಇದನ್ನು. ಸಬ್ಬಸಿಗೆ ಸೊಪ್ಪು, ಆಮೇಲೆ ಹಸಿಮೆಣ್ಸಿಕಾಯಿ ಕಲ್ಲಾಗ ಒಡಸೊಡ ಜಜ್ಜಿಟ್ಕೊಂಡಿದ್ದೀನಿ ರೀ. ಆಮೇಲೆ ಒಂದು 2 ಕಡ್ಡಿ ಕರಿಬೇವು, 2 ಟೊಮೆಟೊ, ಆಮೇಲೆ 2 ಉಳ್ಳಾಗಡ್ಡಿ ಇಷ್ಟು ತೊಗೊಂಡಿದ್ದೀನಿ ರೀ. ಇದು ಒಗ್ಗರಣೆ ಹಾಕ್ಕೊಂಬರ್ತೀನಿ ರೀ. ಹೆಂಗೆ ಮಾಡೋದಂತೇಳಿ ನಿಮಗೆ ತೋರಿಸ್ತೀನಿ ರೀ. ನೋಡಿರಿ, ಇದಕ್ಕೆ ಉಳ್ಳಾಗಡ್ಡೆ ಹಾಕ್ತೀನಿ ನೋಡಿರಿ. ಇವಾಗ ಇದಕ್ಕೆ ಜಜ್ಜಿ ಇಟ್ಕೊಂಡಿವಲ್ಲ ರೀ ಮೆಣಸಿನ್ಕಾಯಿ ಪೇಸ್ಟ್ ಹಾಕಕತ್ತೀನಿ ನೋಡ್ರಿ. ಇದು
ನಾನು ಬಂದಿದ್ದು ಒಂದೇ ಐತಿ.
ಇದಕ್ಕೆ ಟೊಮೆಟೊ ಹಾಕ್ತೀನಿ ನೋಡಿರಿ. ಇದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು ರೀ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಜಜ್ಜಿವಲ್ರಿ, ಅದರೊಳಗೇ ಹಾಕಿನಿ, ಈಗ ಸ್ವಲ್ಪ ಹಾಕ್ಕೊತೀನಿ. ಆಮೇಲೆ ರುಚಿ ನೋಡಿ ಹಾಕ್ಕೊಳ್ಳೋದು ಲಾಸ್ಟ್ ಟೈಮ್ನಲ್ಲಿ. ಮೆಣ್ಸಿನ್ಕಾಯಿ ಜಜ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಲ್ಲಾಗ ಜಜ್ಜಿರ್ತೀವಿ ರೀ ಮೆಣ್ಸಿನ್ಕಾಯಿ, ಇಲ್ಲಾಂದ್ರೆ ಇಸ್ಗಚ್ಚಕ್ಕೆ ಹತ್ತತ್ರಿ ಸ್ವಲ್ಪ ಅದು ಒಗರು ಇಸ ಇಸ ಆಗಿಬಿಡ್ತು ಮೆಣ್ಸಿನ್ಕಾಯಿಗೆ. ಉಪ್ಪು ಹಾಕಿದ್ರೆ ನಾವು ಜಜ್ಜಿಟ್ಕೊಂಡ್ರೆ ಅದು ಟೇಸ್ಟೇ ತಪ್ಪಿ ಬಿಡುತ್ತೆ ನೋಡ್ರಿ ಅದ್ರದ್ದು. ಹಾಗಾಗಿ ಸ್ವಲ್ಪ ಮೆಣ್ಸಿನ್ಕಾಯಿ ಜಜ್ಬೇಕಾದ್ರೆ ಹಾಕಿರ್ತೀವಿ. ಇವಾಗ ಏನು ಮಾಡೋಣ ಅಂದ್ರೆ ಕಾಳು ಹಾಕೊಂಡ್ರಿ, ಕುದಿಸಿರುವಂಥ ಕಾಳು. ಇವಾಗ ನೋಡಿರಿ, ಇವೇನು ಕಾಳು ಕುದಿಸಿಟ್ಕೊಂಡಿವಲ್ರಿ, ಇವಷ್ಟು ಹಾಕ್ತೀನಿ ನೋಡಿರಿ. ಈಗ ನೋಡಿರಿ, ಎಲ್ಲ ಅಷ್ಟು ಕಾಳು ಹಾಕ್ಕೊಂಡಿವಲ್ರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ಆಗತ್ತೆ ರೀ ಇದು ಪಲ್ಯ.
ಇದು ಸ್ವಲ್ಪ ಕುದಿಬೇಕ್ರಿ. ಆಲ್ರೆಡಿ ಕುದಿರ್ತೈತಿ ಕಾಳು, ಆದರೂ ಒಂದು ಉಗ ಸ್ವಲ್ಪ ಕುದಿಸ್ಕೋಬೇಕು. ಕುದ್ದ ಮೇಲೆ ಲಾಸ್ಟಿಗೆ ಸಬ್ಬಸಿಗೆ ಸೊಪ್ಪು ಹಾಕಿಬಿಡ್ಬೇಕ್ರಿ. ಇವಾಗಲೇ ಸಬ್ಬಸಿಗೆ ಸೊಪ್ಪು ಹಾಕಿದ್ವಿ ಅದು ಪೂರ್ತಿ ಮೆತ್ತಗಾಗಿ ಬಿಡುತ್ತೆ ರೀ, ಅದು ಉಂಡೆ ಉಂಡೆ ಆಗಿಬಿಡುತ್ತೆ. ಲಾಸ್ಟಿಗೆ ಅದು ಸಬ್ಬಸಿಗೆ ಸೊಪ್ಪು ಹಾಕಿಬಿಟ್ರೆ ಕರೆಕ್ಟಾಗಿರುತ್ತೆ ನೋಡಿರಿ. ಇವಾಗ ಸ್ವಲ್ಪ ಅದು ಕುದಿಲ್ರಿ, ಸ್ವಲ್ಪ ಕುದಿಯೋಕೆ ಬಿಡ್ತೀನಿ ಅದನ್ನು. ಇವಾಗ ನೋಡಿರಿ, ಇದರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುದಿಯೋಕೆ ಇಟ್ಟಿದ್ದೀನಲ್ಲ, ಈಗ ನೋಡಿರಿ ಕುದೀತಾ ಇದೆ ನೋಡಿರಿ. ಈಗ ಇದಕ್ಕೇನಪ್ಪ ಅಂದ್ರೆ ಮೇಲೆ ಇದೇನು ಸಬ್ಸಿ ಪಲ್ಯ ಐತಲ್ರಿ, ಇದನ್ನು ಹಾಕ್ಕೊಂಬಿಡ್ತೀನಿ ರೀ. ಹಾಕ್ಕೊಂಡು ಮತ್ತೆ ಸ್ವಲ್ಪ ಮುಚ್ಚಿಟ್ಟು ಅಷ್ಟೇ ಬಿಡೋದು. ಇದೇನು ಜಾಸ್ತಿ ಕುದಿಸೋ ಹಂಗಿಲ್ಲ ರೀ, ಜಲ್ದಿ ಕರಿಗಿ ಬಿಡ್ತೈತೆ ರೀ ಇದು ಪಲ್ಯ. ಇಷ್ಟು ಮೇಲೆ ಮುಚ್ಚಿ ಬಿಡ್ತೀನಿ ರೀ ಇದನ್ನು. ಇನ್ನೊಂದು ಸ್ವಲ್ಪ ಒಂದು 2 ನಿಮಿಷ ಇಷ್ಟೇ ಬಿಡ್ತೀನಿ. ಆಮೇಲೆ ಗ್ಯಾಸ್ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಆಮೇಲೆ ತೋರಿಸ್ತೀನಿ ನಿಮ್ಗೆ 2 ನಿಮಿಷ ಬಿಟ್ಟ ಮೇಲೆ ಮತ್ತೆ ಹೆಂಗಾಗಿರ್ತೈತೆ ಅದು ಅಂತ. ಈಗ ನೋಡಿರಿ 2 ನಿಮಿಷ ಆಯ್ತಲ್ಲ, ಈ ಥರ ಆಗೈತಿ, ಕುದ್ದೈತೆ ನೋಡಿರಿ. ಈಗ ಪಲ್ಯ ಎಲ್ಲ ಮೆತ್ತಗಾಗೈತಿ. ಆಯ್ತು, ಇವಾಗ ಏನೈತಿ ಬಂದ್ ಮಾಡಿಬಿಡ್ತೇನೆ ರೀ ಗ್ಯಾಸ್. ಈಗ ಇಷ್ಟು ನೋಡಿರಿ, ಇಷ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ಘಮ ಭಾರಿ ಇರ್ತೈತಿ. ಸಬ್ಬಸಿಗೆ ಸೊಪ್ಪಿನ ಘಮನೂ ಚಂದ ಇರ್ತೈತಿ. ಬಿಸಿ ರೊಟ್ಟಿ, ಅಲಸಂದಿ ಕಾಳು ಪಲ್ಯ ಜೊತೆಗೆ ಟಮಾಟಕಾಯಿ ಚಟ್ನಿ, ಮೊಸರು. ಇಷ್ಟು ನೋಡಿರಿ ಇವತ್ತಿಂದು ಊಟ ಮಸ್ತಾಗಿರ್ತೈತಿ. ಈಗ ರೀತಿ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ತೀನಿ. ಆದ್ರೆ ಸ್ವಲ್ಪ ನಾನು ಈ ಥರ ರಸ ರಸ ಥರ ಇಟ್ಟಿರ್ತೀನಿ ರೀ. ಪೂರ್ತಿ ಗಟ್ಟಿ ಆದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ಮಧ್ಯಾಹ್ನ ಟೈಮ್ನಾಗ ತಿನ್ಬೇಕಂತಂದ್ರೆ. ಹಿಂಗಾಗಿ ಸ್ವಲ್ಪ ರಸ ಆಮೇಲೆ ಹೀರ್ಕೊಂಬಿಡ್ತೈತಿ ರೀ ಅದು ರಸ ಇದ್ರೂ. ಇಷ್ಟ ನೋಡಿರಿ ಪಲ್ಯ. ಆಮೇಲೆ ಮತ್ತೆ ರೊಟ್ಟಿ ಮಾಡಿದ ಬಳಿಕ ತೊಗೊತೀನಿ ರೀ ನಾನು ನಿಮ್ಗೆ ವಿಡಿಯೋನ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಜಬರ್ದಸ್ತ್ ಊಟ ಹೀಗಿರುತ್ತೆ. ಮೆಟ್ಗಿ ಕಾಳು ಪಲ್ಯ, ರಾಜಗಿರಿ ಪಲ್ಯ, ಆಮೇಲೆ ಶೇಂಗಾ ಹಿಂಡಿ. ನಮ್ಮ ಕಡೆ ಫೇಮಸ್ ನೋಡ್ರಿ ಇದು ಹುಣ್ಚಿ ಖಾರ, ಹುಣ್ಚಿಕಾಯಿ ಹಿಂಡಿ ಅಂತೀವಿ ನಾವು. ಆಮೇಲೆ ಮೊಸರು, ರೊಟ್ಟಿ. ರೊಟ್ಟಿ ನೋಡ್ರಿ ಎಷ್ಟು ಸಾಫ್ಟ್ ಅದಾವು ನೋಡ್ರಿ.
ಬಿಳಿಜೋಳ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಊಟ ನೋಡ್ರಿ. ಇದ್ರ ಮುಂದೆ ಮೃಷ್ಟಾನ್ನ ಭೋಜನ ಇದ್ರೂ ಇದ್ರ ಹಿಂದೆ ರೀ ನಮ್ಮ ಉತ್ತರ ಕರ್ನಾಟಕದ ಮಂದಿ. ಇಷ್ಟ ಐತೆ ನೋಡ್ರಿ ಇವತ್ತಿನ ಊಟ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಯೂಟ್ಯೂಬರ್ಸ್ ಎಲ್ಲ ಎಲ್ಲ ಅಕ್ಕಂದಿರು ತುಂಬ ಸಪೋರ್ಟ್ ಮಾಡ್ತಾಯಿದ್ರಿ, ತುಂಬ thank you. ಅದರಲ್ಲೂ ನಮ್ಮ ಆಶಾ ಅಕ್ಕನಿಗಂತೂ ನಾನು ಮಾಡಿರೋ ರೊಟ್ಟಿ ತುಂಬ ಇಷ್ಟ ಆಗುತ್ತೆ. ಈ ಥರ ಆಯ್ತು ನೋಡಿರಿ ಇವತ್ತಿನ ಊಟ. ಓಕೆ, ನೆಕ್ಸ್ಟ್ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.